ಪುನಃ ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ ಏನೇನು ಕಾರ್ಯಕ್ರಮಗಳು ಏನೇನು ಕೊಟ್ಟಿದ್ದಾರೆ ಹಾಗೆ ಈ ನಮ್ಮ ದೇಶದ ಒಳಗಡೆ ನಮ್ಮನ್ನ ಜೋಡಿಸುವಂತ ಪ್ರಯತ್ನಗಳಾಗಿದೆ ನಮ್ಗೆ ಕೊಟ್ಟಿದ್ದ ಕಾರ್ಯಕ್ರಮಗಳನ್ನ ಕೆಲ ಹಂತದವರೆಗೆ ನಾವು ಹೇಗೆ ಹುಟ್ಟಿಸ್ಬೇಕು ಅನ್ನುವಂತ ಯೋಚನೆಗಳು ಮಾಡಬೇಕು ಅನ್ನೋಂತ ಮಾತನಾಡಿದೆ ನಮ್ಗೊಂದು ನೆನಪು ಇದು ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ದೇಶದ ಪ್ರಧಾನ ಮಂತ್ರಿಗಳಾಗಿದ್ದಾಗ ಹಲವಾರು ಉತ್ತಮ ಕಾರ್ಯಕ್ರಮಗಳನ್ನ ಮಾಡಿದರು ಎಲ್ಲದೂ ದೇಶ ಪ್ರಕಾಶಿಸುತ್ತಿದೆ ಅನ್ನುವಂತ ರೀತಿಯ ಒಳಗಡೆ ಕೆಲಸ ಆಗಿತ್ತು ಆ ಶ್ಲೋಕ ಕೂಡ ಇತ್ತು ಆದರೆ ಅದು ನಾವು ಕೆಳ ಹಂತದವರೆಗೆ ತಲುಪಿಸೋದ್ರಲ್ಲಿ ನಾವು ವಿಫಲರಾದ ಕಾರಣ ನಾವು ಅಂತಹ ಮಹಾನ್ ವ್ಯಕ್ತಿ ಪ್ರಧಾನಮಂತ್ರಿ ನರೇಂದ್ರ ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿಗಳು ಬಂತು ದೇಶಕ್ಕೋಸ್ಕರ ಕೆಲಸ ಮಾಡಿದ್ರು ಹೋಕ್ರಾನ್ ಊಟ ಮಾಡಿ ನಮ್ಮ ದೇಶ ಶಕ್ತಿಶಾಲಿಯಾಗಿದೆ ಅಂತ ತೋರಿಸ್ಕೊಟ್ಟು ಇಡೀ ಜನ ಇಡೀ ದೇಶ ಒಂದು ಮಾತನಾಡ್ತು ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವ ನಿರಂತರವಾಗಿರುತ್ತೆ ಅವರಿಂದ ಯಾವುದೇ ಕಾರಣಕ್ಕೂ ಸೋಲಿಸ್ಲಿಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥದ್ದು ಒಂದು ಚರ್ಚೆ ನಡೆಯಿತು ಆದರೆ ಚುನಾವಣೆಗಳು ಬಂದಂಥ ಸಂದರ್ಭಗಳ ಒಳಗಡೆ ನಾವು ಅಟಲ್ ಬಿಹಾರಿ ವಾಜಪೇಯಿ ಅವರ ನೇತೃತ್ವವನ್ನ ಕಳ್ಕೊಂಡಿದ್ವಿ ಆ ಕಾರಣದಿಂದ ನಾವು ಕೊಟ್ಟಿದ್ದೇವೆ ಇವತ್ತು ದೇಶಕ್ಕೆ ಮಾಡ್ತಿರುವಂತಹ ಕಾರ್ಯಗಳನ್ನ ಜನಸಾಮಾನ್ಯರ ಕಟ್ಟ ಕಡೆಯ ಮನುಷ್ಯನಿಗೆ ನಾವು ಪರಿಚಯಿಸಬೇಕಾದಂತಹ ಕರ್ತವ್ಯಗಳು ನಮಗಿದೆ ನಾವುಗಳು ಪ್ರತಿ ಕಾರ್ಯಾಗಾರ ನಡೆಸುವಂತಹ ಉದ್ದೇಶವೇ ಅದು ನಾವುಗಳು ಎಲ್ಲರೂ ಈ ಕೂತಿರುವಂಥವರು ನಾವು ಪ್ರಮುಖರಿದ್ದೇವೆ ಪಕ್ಷದ ನಾಯಕರಿದ್ದೇವೆ ನಮ್ಮ ಮಾತನ್ನ ಕೇಳುವಂಥವರು ನಮ್ಮ ಮಾತಿನಿಂದ ಉತ್ತೇಜಿತರಾಗಿ ಕೆಳ ಹಂತಕ್ಕೆ ಹುಟ್ಟಿಸುವಂತಹ ಒಂದು ಕಾರ್ಯಪಡೆ ನಮ್ಮಾಗಿದೆ ಆ ಉದ್ದೇಶದಿಂದ ಈ ಕಾರ್ಯಾಗಾರದಲ್ಲಿ ಪ್ರಮುಖರುಗಳನ್ನು ಕರೆದು ಈ ಕಾರ್ಯಗಾರ ನಡೆಸುವಂತ ಒಂದು ವ್ಯವಸ್ಥೆಗಳು ಆಗ್ತಾ ಇದೆ ಹಾಗೆ ನಾವು ಹಿಂದೆ ಅನುಭವಿಸಿದಂತ ಕಷ್ಟಗಳನ್ನ ಯಾಕೆ ಅಂತ ಹೇಳಿದ್ರೆ ಎಪ್ಪತ್ತಾರು ಎಪ್ಪತ್ತೊಂದನೇ ಇಸ್ವಿಯ ಆ ತುರ್ತು ಪರಿಸ್ಥಿತಿಯನ್ನ ನಾವು ಯೋಚನೆ ಯಾಕೆಂದ್ರೆ ಅವತ್ತು ಕೆಲವು ಹುಟ್ಟೇ ಇರಲಿಲ್ಲ ಅವತ್ತಿನ ಯುವತಿನಲ್ಲಿರುವಂತ ಯುವ ಪೀಳಿಗೆ ಆ ತುರ್ತು ಪರಿಸ್ಥಿತಿಯ ಪರಿಸ್ಥಿತಿ ವಿಚಾರಗಳೇ ಗೊತ್ತಿಲ್ಲ ಏನ್ ಆಗಿತ್ತು ಏನ್ ಕಷ್ಟ ಆಗಿತ್ತು ಈ ದೇಶಕ್ಕೆ ಅಂತ ಸಂಕಷ್ಟಗಳು ಬಂದಿತ್ತು ಅವತ್ತಿನ ದೇಶದ ಪ್ರಧಾನಿ ಮಂತ್ರಿ ಆಗಿದ್ದಂತಹ ಇಂದಿರಾಗಾಂಧಿ ಅವರು ಆ ತುರ್ತು ಪರಿಸ್ಥಿತಿಯ ಹೇರಿದ್ದು ಯಾವ ಕಾರಣದಿಂದ ಹೇಳಿದ್ರು ಸ್ವಾರ್ಥ ಮನೋಭಾವದಿಂದ ಹೇರಿದರು ಅದರಿಂದ ದೇಶಕ್ಕಾದಂತಹ ನಷ್ಟ ಏನು ಅನ್ನುವಂಥದ್ದನ್ನು ನಾವು ತಿಳಿಸಬೇಕಾದಂತಹ ಅನಿವಾರ್ಯತೆಯು ಕೂಡ ನಮ್ಮ ಮುಂದೆ ಇದೆ ಹಾಗಾಗಿ ಈ ವಿಚಾರಗಳನ್ನು ಇಟ್ಕೊಂಡು ನಾವು ಈ ಯುವ ಪೀಳಿಗೆಗೆ ಹೇಳಬೇಕಾಗಿದೆ ಮುಂದಿನ ದಿನಗಳಲ್ಲಿ ಈ ಪರಿಸ್ಥಿತಿಗಳು ಬರದಾಗಿತ್ತು ಅಂತ ಈ ರೀತಿಯ ಕೆಟ್ಟ ಸರ್ಕಾರಗಳು ಮತ್ತೆ ಅಧಿಕಾರಗಳನ್ನು ತೆಗೆದುಕೊಳ್ಳೋ ರೀತಿಯ ಒಳಗಡೆ ನಾವು ಜನರನ್ನ ಜಾಗೃತಿ ಮಾಡಿಸುವಂತಹ ಜವಾಬ್ದಾರಿಯು ಮೇಲಿದೆ ಆ ಕಾರಣದಿಂದ ಈ ಕಾರ್ಯಾಗಾರಗಳು ನಡೆಯಬೇಕಾಗ್ತದೆ ಹಾಗೆ ನಾನು ಯಾವಾಗಲೂ ಹೇಳ್ತಾ ಇವತ್ತಿನ ಪರಿಸ್ಥಿತಿ ನಾವೇನಾದ್ರು ಇಷ್ಟೊಂದು ಬಲಿಷ್ಠವಾಗಿದ್ದೇವೆ ಅಂತ ಹೇಳಿದ್ರೆ ಈಗ ಮಾತನಾಡ್ಬೇಕಾದ್ರೆ ಈಗ ಯೋಚನೆ ಇವತ್ತು ನಾವು ಸಿಂಧೂರ ಅನ್ನುವಂತ ಒಂದು ಕಾರ್ಯಕ್ರಮದ್ರೆ ಒಬ್ಬ ಸಾಮಾನ್ಯ ಮನುಷ್ಯನಿಗೆ ತೊಂದರೆ ಆದರೂ ಕೂಡ ಈ ದೇಶ ಎಚ್ಚೆತ್ತುಕೊಳ್ಳುತ್ತೆ ಈ ದೇಶದ ಪ್ರಧಾನಮಂತ್ರಿಗೆ ಮೇಲಿರುವಂತ ವ್ಯಕ್ತಿ ಎಷ್ಟು ಅವರಿಗೆ ಅನಿವಾರ್ಯ ಹಂತದಲ್ಲಿ ಇರುವಂತ ಒಬ್ಬ ಸಾಮಾನ್ಯ ಕಾರ್ಯಕರ್ತನು ಕೂಡ ಅಷ್ಟೇ ಅನಿವಾರ್ಯತೆ ಇದ್ದ ಇದ್ದಾನೆ ನಮ್ಗೆ ಬೇಕು ಅನ್ನುವಂಥ ಮನೋಭಾವನೆಯನ್ನು ಹೊಂದಿರುವಂತದ್ದು ಈ ದೇಶದ ಪ್ರಧಾನಮಂತ್ರಿಗಳು ಹಾಗಾಗಿ ಬೇರೆ ದೇಶಗಳಲ್ಲಾಗಿದ್ರೆ ಯಾರೋ ಒಂದು ಕಡೆ ಎಲ್ಲೋ ಕಾಶ್ಮೀರದಲ್ಲಿ ಒಂದು ಹದಿನೈದು ಜನ ಇಪ್ಪತ್ತು ಜನ ಏನು ಏನವರಲ್ಲ ಯಾರಾದರೂ ಪ್ರಮುಖರು ಸತ್ತು ಹೋದ್ರ ಯಾರ ಒಗೌಡ ಸತ್ವರ ಅನ್ನುವಂಥ ಯೋಚನೆಗಳು ಇರ್ತಾ ಇದೆ ಆದ್ರೆ ನರೇಂದ್ರ ಮೋದಿಯವರ ಯೋಚನೆಯನ್ನ ಮಾಡಿಲ್ಲ ದೇಶದ ಪ್ರಧಾನಮಂತ್ರಿ ಈ ದೇಶದ ಒಬ್ಬ ಕೊನೆ ಕಟ್ಟ ಕಡೆಯ ಪ್ರಜೆಯೂ ಕೂಡ ಈ ದೇಶದ ಒಬ್ಬ ಉತ್ತಮ ಪ್ರಜೆ ಅವನು ಈ ದೇಶಕ್ಕೆ ಸದೃಢವಾಗಿರಬೇಕು ಅವನು ಬಲಿಷ್ಠನಾಗಿರಬೇಕು ಅವನಿಂದ ಹಲವಾರು ವಿಚಾರಗಳು ದೇಶಕ್ಕೆ ಕೊಡುಗೆ ನೀಡುವಂತಹ ಶಕ್ತಿಗಳು ಕೂಡ ಅವರಲ್ಲಿ ಇರುತ್ತದೆ ಹಾಗಾಗಿ ನಾವು ಯಾರನ್ನು ಕಳ್ಕೊಳ್ಬಾರದು ಹಾಗಾಗಿ ಯಾರಾದರೂ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದರೆ ಭಯೋತ್ಪಾದನೆಯನ್ನು ಮಾಡಿದ್ರೆ ಅದಕ್ಕೆ ಯಾವ ರೀತಿಯ ಉತ್ತಮವನ್ನ ಕೊಡ್ತೇವೆ ಅನ್ನುವಂಥದ್ದು ಕೂಡ ನಮ್ಗೆಲ್ಲರನ್ನು ತೋರಿಸ್ಕೊಟ್ಟಂತಹ ಮಹಾನ್ ವ್ಯಕ್ತಿತ್ವವನ್ನು ಹೊಂದಿರುವಂಥದ್ದು ಈ ಹನ್ನೊಂದು ವರ್ಷದ ಒಳಗಡೆ ನರೇಂದ್ರ ಮೋದಿ ಅವರನ್ನು ನಾವು ನೋಡಿದ್ದೇವೆ ನಾವು ಮೂರನೇ ಸ್ಥಾನಕ್ಕೆ ಹೋಗ್ಬೇಕು ಅನ್ನುವಂಥ ಪ್ರಯತ್ನಗಳು ಇವತ್ತು ನಡೀತಾ ಇದೆ ಆ ನಡಿಬೇಕು ಅಂತ ಹೇಳಿದ್ರೆ ಕೇವಲ ಡೆಲ್ಲಿಯಲ್ಲಿ ಕೂತ್ಕಂಡು ನರೇಂದ್ರ ಮೋದಿ ಅವರ ದರ್ಬಾರು ಮಾಡಿದ್ರು ಅನ್ನುವಂಥ ವಿಚಾರಗಳಲ್ಲಿ ಆರೋಪ ಮಾಡ್ತಾ ಇರುವಂತ ಕಾಂಗ್ರೆಸ್ಸಿನ ಅಥವಾ ವಿರೋಧ ಪಕ್ಷಗಳಿಗೆ ಉದ್ದವನ್ನ ಕೊಡಬೇಕು ಅಂತ ಹೇಳಿದ್ರೆ ನಾವು ಮತ್ತೆ ಮೇಲೆ ಮೂರನೇ ಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿದ್ರೆ ಕೊಡುಗೆಗಳು ಬೇಕಾಗಿರುವಂಥದ್ದು ಈ ಹಂತದಿಂದ ನಮ್ಮ ಕೆಳ ಹಂತದಿಂದ ಈ ಕೆಳ ಹಂತದಿಂದ ನಾವು ಯಾವತ್ತು ನಮ್ಮ ಕೆಳ ಹಂತದಲ್ಲಿ ನಮ್ಮ ಅಯಿಲು ಸೇವೆಯ ಕೊಡುಗೆಗಳನ್ನು ನಾವು ಕೊಡ್ತೇವೆ ಈ ದೇಶಕ್ಕೆ ಆಗ ಈ ದೇಶ ಮೂರನೇ ಸ್ಥಾನಕ್ಕೆ ಹೋಗಲಿಕ್ಕೆ ಸಾಧ್ಯ ಸುದ್ದಿ ಐಟಿ ಸದಾ ನಿಮ್ಮೊಂದಿಗೆ